ಅವ ಕುರಿ ಎಲ್ಲ ತುಳಿದು ಬಿಟ್ಟಲ್ಲ, ಇದಾಗ್ಯಾವು ಜಗ್ಗದಾವು.
ಹಾಂ
ಅಲ್ಲಿ ನೋಡ್ದ, ಅಲ್ಲಿ ಅಲ್ಲಿ ಸಣ್ಣ ಹೇಳದಲ್ಲ, ಅಲ್ಲಿ ನೋಡ್ದ ಅವ್ನು ನಾಳೆ ದೊಡ್ಡ ಹಾಕೋಣ ಚಡಿ.
ಹಾಂ ಹೌದು.
ಬೇರೆ ಬೇರೆ ದರ್ಶಿಂದ ಕೇಳು ಹಂಗೆ ಏಕ ಏಕ ಬರ್ಬೇಕು.
ಹೇರ್ ದರ್ಶನ ಅವು ಮುರಿದು ಬಿಡಾಕ ಬರಾಕತ್ತಾವು.
ಸಾವಕಾಶ ಕೇಳ್ಬೇಕು ನೀವು. ಮುರಿದು ಬರ್ತಾವಂದ್ರೆ ಮೂರು ತಂದಲ್ಲಿ ಹೇಳ್ತಾವು. ಈಗ ಬಂದವು ಟಕರಿವ.
ಹಾಂ
ಹ್ಞೂ ಇಲ್ಲಿ ಅದ ನೋಡ್ದ ಮತ್ತೆ ಗುಡ್ಡಕ್ಕೆ ಹೋಗಲ್ದ ನಮ್ಗೆ ಇಲ್ಲಿ ಅನಿಸಿಕು ನಡಿಯತ್ತ ತೋಟದಾಗ ಎದ್ದ ಹೋಗೋ ನೀನು. ಈ ಜಾಗ ಗೊತ್ತಾ ಹಿಡ್ಕೊಂಡ್ರ ಯಾವಾಗ ಮಳೆ ಬೀಳದ ಯಾವಾಗ ಬಂದ್ರೆ ಸಿಗ್ತಾವ ನೋಡಿ ಇಲ್ಲಿ.
ಹಾಂ ಹಾಂ
ಅಂದ್ರೆ ಹುತ್ತು ಬೇರೆ ಐತೆ ಅಲ್ಲಿ, ಹುತ್ತಿಂದ ಹುತ್ತದಲ್ಲಿ ಭಾಳ.
ಹಾಂ
ಹೌದಾ, ಇವನು ಕಿತ್ಕೋ ವಾಸನಂಗೆ ಎಲ್ಲ ತುಳ್ದಾಡ್ತಾವ. ಇಲ್ಲಿ ಅದ ನೋಡ್ದ ನೋಡಿ ಹೆಂಗೆ ಬರ್ತಾವ ಉದ್ದ ಚಕ್ಕದ ಬಿಡವು.
ಬರಾಕತ್ತಾವು, ಸ್ಟೇಟ್ ಇದ್ದಾವ ಬರಾಕತ್ತಾವು, ಸ್ಟೇಟ್ ಇದ್ದಾವ ಬರಾಕತ್ತಾವ.
ಹಾಂ, ಇಲ್ಲಿ ಇಲ್ಲಿ ಸಣ್ಣ ಭಾಳ ಅದಾವ ಮತ್ತು ಇಟ್ಟಿಟ್ಟ ಹಿಂಗೆ ಮಿಟ್ಟಿರ್ಬೇಕ, ಭಾರಿ ರುಚಿ ಆಕೈತೆ ಅವನಿಗೆ ಸಾರು.
ಹ್ಞೂ
ನೋಡಿ ಹೆಂಗೆ ಬರ್ತಾವ. ಆ ಕುರಿ ಕಳಿ ಮಾಡಿದಾನ ಅಲ್ಲಿ, ಅಲ್ಲಿಗೆ ವಡ ಇದಾವ.
ಬ್ಯಾಲ್ಗುರಿ.
ಐ ಕುರಿ ಟವಲ್ದ ಹಾಕೋರು. ಚೆನ್ನಾಗದಾವ ನಿಂಬಿ ಕಾವಾಕೈತಿ ಇವತ್ತು. ಅಡಿಕೆ ತೋಟದಾಗ ವಡ್ಡಿಗೆ ಅದಾವು.